ಉಕ್ರೇನ್ ಖನಿಜ ಸಂಪತ್ತಿನ ಮೇಲೆ ಟ್ರಂಪ್ ಕಣ್ಣು. ನ್ಯಾಟೋ ಸದಸ್ಯತ್ವಕ್ಕಾಗಿ ಅಧ್ಯಕ್ಷ ಪಟ್ಟ ಬಿಡೋಕೆ Zelensky ಸಿದ್ಧ. ಇದು ಯುದ್ಧ ಮತ್ತು ಶಾಂತಿಯ ಕತೆ. ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಶುರುವಾಗಿ 3 ವರ್ಷಗಳೇ ಕಳೆದು ಹೋಗಿವೆ. ಆದರೂ ಭೂಮಿಗಾಗಿ ನಡೀತಿರೋ ಸಂಘರ್ಷ ಮಾತ್ರ ಇನ್ನೂ ನಿಂತಿಲ್ಲ. ಇನ್ನೇನು ಕದನ ವಿರಾಮಕ್ಕೆ ನಾಯಕರು ಮನಸ್ಸು ಮಾಡ್ತಿದ್ದಾರೆ ಅನ್ನೋ ವಿಶ್ವಾಸದ ಮಾತುಗಳು ಕೇಳಿಬರುವಾಗಲೇ ನೂರಾರು ಡ್ರೋನ್ಗಳು ಬಾಂಬ್ಗಳನ್ನು ಸುರಿದಿರ್ತವೆ. ಮತ್ತೆ ದಾಳಿಗೆ ತಕ್ಕ ಪ್ರತಿಕ್ರಿಯೆಗಳು ಶುರುವಾಗ್ತವೆ. ಈ ನಡುವೆ ಉಕ್ರೇನ್ ಅಧ್ಯಕ್ಷ ವೊಲೊಡಿಮಿರ್ Zelensky ಅಧ್ಯಕ್ಷ ಪಟ್ಟವನ್ನು ಬಿಟ್ಟು ಕೊಡೋಕೆ ಸಿದ್ಧ ಎಂದಿದ್ದಾರೆ. ಆದರೆ ಅದಕ್ಕಾಗಿ ಪ್ರತಿಯಾಗಿ ಉಕ್ರೇನ್ಗೆ ನ್ಯಾಟೋ ಸದಸ್ಯತ್ವ ಸ್ಥಾನ ಕೊಡಬೇಕು ಅನ್ನೋ ಬೇಡಿಕೆಯನ್ನ ಮುಂದಿಟ್ಟಿದ್ದಾರೆ. ರಷ್ಯಾದ ದೈತ್ಯ ಮಿಲಿಟರಿ ಶಕ್ತಿಯ ಮುಂದೆ ಪುಟ್ಟ ಉಕ್ರೇನ್ ರಾಷ್ಟ್ರ ಉಳಿಯಬೇಕಾದ್ರೆ ಭದ್ರತೆ ಮತ್ತು ರಕ್ಷಣೆಗೆ ಸಹಕಾರ ಸಿಗಲೇಬೇಕಾಗುತ್ತೆ. ಬ್ರಿಟನ್ ಸೇರಿದಂತೆ ಯುರೋಪ್ನ ಬಹುತೇಕ ರಾಷ್ಟ್ರಗಳು ಹಾಗೂ ಅಮೆರಿಕ ಸೇರಿ ಒಟ್ಟು 32 ಸದಸ್ಯ ರಾಷ್ಟ್ರಗಳನ್ನ ನ್ಯಾಟೋ ಒಳಗೊಂಡಿದೆ. 1949ರಂದು ಸ್ಥಾಪನೆಯಾಗಿರೋ North Atlantic Treaty Organisation NATO ಈ ಸಂಘಟನೆಯಲ್ಲಿ ಸದಸ್ಯತ್ವ ಪಡೆಯೋದೇ ಈಗ ಉಕ್ರೇನ್ ಅಧ್ಯಕ್ಷ ಝೆಲೆನ್ಸ್ಕಿಯ ಗುರಿಯಾಗಿದೆ. ಅಲ್ಲಿ ಮೆಂಬರ್ ಆದರೆ ಅಧಿಕೃತವಾಗಿ 32 ರಾಷ್ಟ್ರಗಳಿಂದ ರಾಜಕೀಯ ಹಾಗೂ ರಕ್ಷಣಾ ಸಹಕಾರ ಸಿಗುತ್ತೆ. ಆ ಮೂಲಕ ರಷ್ಯಾ ಆಕ್ರಮಣವನ್ನು ಧೈರ್ಯದಿಂದ ಎದುರಿಸ್ಬೋದು ಅನ್ನೋ Zelensky ಯೋಚನೆ. ಅದಕ್ಕಾಗಿ ತಾನು ಅಧ್ಯಕ್ಷ ಪದವಿಯನ್ನ ಬಿಟ್ಟುಕೊಡೋದಕ್ಕೆ ಸಿದ್ಧ ಅಂತ ಘೋಷಣೆ ಮಾಡಿದ್ದಾರೆ. ಆದರೆ ಉಕ್ರೇನ್ ನ್ಯಾಟೋ ಸೇರ್ಪಡೆಯು ಕನಸಿನ ಮಾತು ಅಂತ ಅಮೆರಿಕ ಹೇಳ್ತಾ ಇದೆ. ಉಕ್ರೇನ್ ಅಧ್ಯಕ್ಷ Zelensky ಒಬ್ಬ ಸರ್ವಾಧಿಕಾರಿ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪದೇ ಪದೇ ಟೀಕಿಸ್ತಾ ಇದ್ದಾರೆ. ಯುದ್ಧದಲ್ಲಿ ಮುಳುಗಿರುವ ಉಕ್ರೇನ್ ಚುನಾವಣೆ ನಡೆಸೋದನ್ನೇ ಮರ್ತಿದೆ. Zelensky ಡಿಕ್ಟೇಟರ್ ಆಗಿದ್ದಾರೆ. ಉಕ್ರೇನ್ಗೆ ಆಗಿರುವ ಆಗ್ತಿರೋ ಎಲ್ಲದಕ್ಕೂ ಅವರೇ ಕಾರಣ. ರಷ್ಯಾ ಸಮರ ನಿಲ್ಲಿಸೋಕೆ ಸಿದ್ಧವಿದೆ ಅಂತ ಟ್ರಂಪ್ ಉಲ್ಟಾ ಹೊಡೆದಿದ್ದಾರೆ. ಇನ್ನು ರಷ್ಯಾದ ಜೊತೆಗೆ ಅಮೆರಿಕದ ಅಧಿಕಾರಿಗಳು ಸೌದಿ ಅರೇಬಿಯಾದಲ್ಲಿ ಮಾತುಕತೆ ನಡೆಸೋ ಮೂಲಕ ರಷ್ಯಾ ಉಕ್ರೇನ್ ಯುದ್ಧ ವಿರಾಮಕ್ಕೆ ಪ್ರಯತ್ನ ನಡೆಸ್ತಿದ್ದಾರೆ. ಯುದ್ಧ ಕೊನೆ ಮಾಡುವ ಸಂಧಾನ ಕೆಲಸ ಮಾಡ್ತಿರೋ ಅಮೆರಿಕಕ್ಕೆ ಉಕ್ರೇನ್ ತನ್ನಲ್ಲಿರೋ ಅಪರೂಪದ ಖನಿಜಗಳು ಹಾಗೂ ನೈಸರ್ಗಿಕ ಸಂಪತ್ತನ್ನು ಕೊಡಬೇಕು ಅಂತ ಟ್ರಂಪ್ ಡಿಮ್ಯಾಂಡ್ ಮಾಡ್ತಿದ್ದಾರೆ. ಉಕ್ರೇನ್ನ ಯುದ್ಧಗಳಿಗಾಗಿ ಅಮೆರಿಕ $500 ಬಿಲಿಯನ್ ಖರ್ಚು ಮಾಡಿದೆ. ಅದನ್ನು ಖನಿಜ ಸಂಪತ್ತಿನ ಮೂಲಕ ವಾಪಸ್ ಕೊಡಿ ಅಂತ ಆಗ್ರಹ ಮಾಡ್ತಿದ್ದಾರೆ. ಆದರೆ ಅಷ್ಟು ಮೊತ್ತವನ್ನು ಅಮೆರಿಕಕ್ಕೆ ವಾಪಸ್ ಕೊಡಬೇಕಾದ್ರೆ ಉಕ್ರೇನ್ಗೆ ಸುಮಾರು 250 ವರ್ಷಗಳೇ ಬೇಕಾಗ್ತದೆ ಅಂತ Zelensky ಹೇಳಿದ್ದಾರೆ. ಒಟ್ಟಿನಲ್ಲಿ ಉಕ್ರೇನ್ ಮೇಲಿನ ದಾಳಿಯ ವಿಚಾರದಲ್ಲಿ ಅಮೆರಿಕ ಈಗ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಪರವಾಗಿ ನಿಂತಿದೆ. ಈವರೆಗೂ ಮಾಡಿರೋ ಖರ್ಚುಗಳನ್ನು ವಾಪಸ್ ಕೇಳ್ತಿದೆ. ಉಕ್ರೇನ್ ನ್ಯಾಟೋ ಸೇರೋದಕ್ಕೂ ಬೆಂಬಲ ಕೊಡ್ತಾ ಇಲ್ಲ. ಉಕ್ರೇನ್ ತಾನು ಹೇಳದಂತೆ ಕೇಳಬೇಕು ಅಂತ ತಾಕೀತು ಮಾಡ್ತಾ ಇದೆ. ಈ ಎಲ್ಲದರ ನಡುವೆ ಯುರೋಪ್ನ ಹಲವು ರಾಷ್ಟ್ರಗಳು ಸಭೆಗಳನ್ನು ನಡೆಸಿ ಮುಂದೆ ಏನು ಮಾಡಬೇಕು ಅನ್ನೋ ಚಿಂತೆಯಲ್ಲಿವೆ. ಇನ್ನು ಕೆನಡಾದ ಟೊರಾಂಟೋದಲ್ಲಿ ನೂರಾರು ಮಂದಿ ಪ್ರತಿಭಟನಾಕಾರರು ಉಕ್ರೇನ್ ಪರವಾಗಿ ಹೋರಾಟ ನಡೆಸಿದ್ರು.
ಡೊನಾಲ್ಡ್ ಟ್ರಂಪ್ ಅವರು ರಷ್ಯಾ ಉಕ್ರೇನ್ ಯುದ್ಧದ ಶಾಂತಿ ಮಾತುಕತೆಯಲ್ಲಿ ಎಲ್ಲ ಕಡೆಯವ್ರನ್ನ ಸೇರಿಸ್ಕೊಳ್ಳಬೇಕು, ಟ್ರಂಪ್ ಇತಿಹಾಸದಲ್ಲಿ ಸರಿಯಾದವ್ರ ಕಡೆ ನಿಲ್ಲೋ ಅವಕಾಶ ಇದು ಮಾತ್ರ ಅಂತ ಹೇಳಿದ್ದಾರೆ. ಉಕ್ರೇನ್ನ ಸಂಪನ್ಮೂಲಗಳನ್ನು ಅಮೆರಿಕಕ್ಕೆ ಕೊಡುವ ಡಿಮ್ಯಾಂಡನ್ನು ಝೆಲೆನ್ಸ್ಕಿ ನಿರಾಕರಿಸಿದ್ದಾರೆ. ಇನ್ನು ಶಾಂತಿ ಒಪ್ಪಂದ ಉಕ್ರೇನ್ ಪರವಾಗಿರಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಕೆನಡಾದ ಪ್ರತಿಭಟನಾಕಾರರು ಕೂಡ ಝೆಲೆನ್ಸ್ಕಿಯ ಮಾತುಗಳಿಗೆ ಬೆಂಬಲ ಕೊಟ್ಟಿದ್ದಾರೆ. ಈಗ ಟ್ರಂಪ್ ಹಾಕಿರೋ ಡಿಮ್ಯಾಂಡ್ಗಳಿಗೆ ಝೆಲೆನ್ಸ್ಕಿ ಒಪ್ಕೊಂಡ್ರೆ ಶಾಂತ ಮಾತುಕತೆಗಳು ಸರಾಗವಾಗಿ ನಡೆಯಲಿವೆ. ಆದರೆ ಉಕ್ರೇನ್ ತನ್ನ ಅಮೂಲ್ಯ ಸಂಪತ್ತನ್ನು ಕಳ್ಕೊಳ್ಬೇಕಾಗತ್ತೆ. ರಷ್ಯಾ ವಿರುದ್ಧ ಯುದ್ಧ ಮುಂದುವರಿಸಿದರೆ ಯುರೋಪ್ನ ಕೆಲವು ರಾಷ್ಟ್ರಗಳು ಬೆಂಬಲ ಬಿಟ್ಟರೆ ಅಮೆರಿಕದ ಶಸ್ತ್ರಾಸ್ತ್ರಗಳ ಬಲ ಉಕ್ರೇನ್ಗೆ ಸಿಗೋದಿಲ್ಲ. ಇಂಥ ಸ್ಥಿತಿಯಲ್ಲಿ ಝೆಲೆನ್ಸ್ಕಿ ಅಧ್ಯಕ್ಷ ಪಟ್ಟವನ್ನು ಬಿಟ್ಕೊಡ್ತಾರಾ ಅಥವಾ ಅಚ್ಚರಿಯ ಹೆಜ್ಜೆಯನ್ನು ಮುಂದಿಡ್ತಾರಾ ನೋಡಬೇಕಾಗಿದೆ.